ವಿವರಗಳನ್ನ, ಮಾಲೀಕ ವಿವರಗಳನ್ನ ದಾಖಲೆ ಮಾಡ್ತಾ ಇದ್ರು ಅಧ್ಯಕ್ಷರೇ. ಅಧ್ಯಕ್ಷರೇ, ಆಯ್ತು, ಒಟ್ಟು ಓನರಲ್ಲಿಗೆ ನೂರ ತೊಂಬತ್ತೊಂದು ಎಕರೆಗೆ ಇಪ್ಪತ್ತೈದು ಗುಂಟೆಗೆ ಚಿಕ್ಕ ಮುನಿಯಪ್ಪ ಅಂತ ಓನರ್ ಆಗ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಯಾಗ ಸರ್ವೆ ನಂಬರ್ ಹೊಂದಿರ್ತದೆ. ಮತ್ತೆ ಸರ್ವೆ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟನೇ ಸಾಲಿನಲ್ಲಿ ಆ ಜಮೀನನ್ನ ಸರ್ವೆ ಮಾಡ್ತಾರೆ, ರೀಸರ್ವೆ ಮಾಡ್ತಾರೆ. ರೀಸರ್ವೆ ಮಾಡಿ ಅದರಲ್ಲಿ ಒಂದರಿಂದ ಐವತ್ತು ಅಂತೇಳಿ ಐವತ್ತು ನಂಬರ್ಗಳನ್ನು ಕೊಡ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಆ ನಂಬರ್ಗಳನ್ನು ಕೊಡಬೇಕಾದಾಗ ಏನು ನೂರ ತೊಂಬತ್ತೊಂದು ಎಕರೆ ಸ್ವಂತ ಜಮೀನಿತ್ತು, ಆ ಸರ್ವೆ ಸೆಟಲ್ಮೆಂಟ್ ಮಾಡುವಾಗ ಅವ್ರೇನ್ ಮಾಡ್ತಾರೆ ಅಧ್ಯಕ್ಷರೇ, ಬರೀ ನೂರ ತೊಂಬತ್ತೊಂದು ಎಕರೆ ಇಪ್ಪತ್ತೈದು ಗುಂಟೆ ಬದಲಾಗಿ ನೂರ ಐವತ್ತೆರಡು ಎಕರೆ ಇಪ್ಪತ್ ನೂರ ಐವತ್ತೆರಡು ಎಕರೆ ಇಪ್ಪತ್ತೆರಡು ಗುಂಟೆ ಅಂತೇಳಿ ಸರ್ವೆ ಆದ ನಂತರ ಆ ಪ್ರಿಲಿಮಿನರಿ ರಿಜಿಸ್ಟರ್ ಅಲ್ಲಿ ದಾಖಲು ಮಾಡ್ತಾರೆ ಅಧ್ಯಕ್ಷರೇ. ಅಂದ್ರೆ ಸರ್ವೆ ಇಲಾಖೆಯಲ್ಲಿ ಎಷ್ಟು ಓನರ್ ಜಮೀನು ಇರ್ತದೋ ಆ ಓನರ್ ಜಮೀನನ್ನ ಹೈನೂಲ್ ಹ್ಯಾಂಡ್ ಅನ್ನ ಖರಾಬ್ ಅಂತ ನಮೂದಿಸಿ ಇಲ್ಲಿ ತಪ್ಪು ಮಾಡ್ತಾರೆ. ತಪ್ಪು ಮಾಡಿ ಆ ಚಿಕ್ಕ ಮುನಿಯಪ್ಪ ಏನು ಕ್ರಯ ಕೊಂಡ್ಕೊಂಡಿದ್ನೋ ಅವನು ಮೋಸ ಮಾಡ್ತಾರೆ ಅಧ್ಯಕ್ಷರೇ. ಮೋಸ ಮಾಡಿ ನಲವತ್ತು ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆ ಖರಾಬ್ ಅಂತೇಳಿ ಇಲ್ಲಿಗಲ್ಲಾಗಿ ದಾಖಲೆ ಮಾಡ್ತಾರೆ ಅಧ್ಯಕ್ಷ. ಅಧ್ಯಕ್ಷರೇ, ಅಲ್ಲಿಗೆ ಆ ಜಮೀನ ಚಿಕ್ಕ ಮುನಿಯಪ್ಪ ಕೊಂಡ್ಕೊಂಡಿರ್ತಾನೆ. ಸರ್ವೆ ಇಲಾಖೆ ತಪ್ಪು ಮಾಡಿ ಟಿಪ್ಪಣಿ ಹಾಕಾರ ಬಂದ್ ಮಾಡ್ಬೇಕಾದಾಗ ಆ ಟಿಪ್ಪಣಿಯಲ್ಲಿ ಅದನ್ನ ಖರಾಬ್ ಗುಟ್ಟೆ ಅಂತ ಮೆನ್ಷನ್ ಮಾಡಿರ್ತಾರೆ ಅಧ್ಯಕ್ಷರೇ. ಆ ಏನ್ ಮೆನ್ಷನ್ ಮಾಡಿರ್ತಾರೆ ಅದರಲ್ಲಿ ನಾಲ್ಕು ನಂಬರ್ಗಳು, ಒಂದು ಸರ್ವೆ ನಂಬರ್ ನಲವತ್ನಾಲ್ಕು, ಸರ್ವೆ ನಂಬರ್ ನಲವತ್ತೆರಡು, ಸರ್ವೆ ನಂಬರ್ ನಲವತ್ತ ನಲವತ್ತು ಮತ್ತು ಸರ್ವೆ ನಂಬರ್ ಒಂಬತ್ತು ಅಧ್ಯಕ್ಷರೇ. ಅಧ್ಯಕ್ಷ, ಇದಾದ ನಂತರ ಸರ್ವೆ ನಂಬರ್ ನಲವತ್ನಾಲ್ಕು ಹದಿನೇಳು ಎಕರೆ ಅಧ್ಯಕ್ಷರೇ, ಅದನ್ನು ಖರಾಬ್ ಗುಟ್ಟೆ ಅಂತ ಬರೆದಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದನೇ ಸಾಲಿನಲ್ಲಿ ಯಾರ ಖರಾಬ್ ಗುಟ್ಟೆ ಅಂತ ಬರೆದಿದ್ರು ಆ ಜಮೀನನ್ನ ಚಿಕ್ಕಮುನಿಯಪ್ಪನವರಿಂದ ಶ್ರೀನಿವಾಸಗಳನ್ನು ಕೊಂಡ್ಕೊಂಡಿರ್ತಾರೆ. ಅವ್ರ ಅರ್ಜಿ ಕೊಡ್ತಾರೆ ಅಧ್ಯಕ್ಷರೇ. ಅರ್ಜಿ ಕೊಟ್ಟಾದ್ಮೇಲೆ ಮತ್ತೆ ಎ ಡಿ ಎಲ್ ಆರ್ ಟಿಪ್ಪಣಿ ತಯಾರು ಮಾಡಿ ಡಿ ಡಿ ಎಲ್ ಆರ್ ಮಾಡಿ ಅವತ್ತು ಅಧ್ಯಕ್ಷರೇ J D L R joint commissioner for land records ಅವರವತ್ತು ಟಿಪ್ಪಣಿಯನ್ನ ಅನುಮೋದನೆ ಮಾಡಿ ಸ್ಕೇಲ್ ನಂಬರ್ ಮಾಡ್ತಾರೆ. ಆಗ ಸರ್ವೆ ನಂಬರ್ ನಲವತ್ನಾಲ್ಕಿರ್ತಕ್ಕಂಥ ಹದಿನೇಳು ಎಕರೆ ಜಮೀನು ಮತ್ತೆ ಖರಾಬ್ ಇದ್ದು ಕನ್ಫರ್ಮ್ ಆಗ್ತದೆ. ಖಾತೆನೂ ಮಾಡ್ಬಿಡ್ತಾರೆ ಅಧ್ಯಕ್ಷರೇ, ಖಾತೆ ಮಾಡ್ತಾರೆ. ಅಲ್ಲಿಗೆ ಆ ಒಟ್ಟು ಖರಾಬಲ್ಲಿ ಹದಿನೇಳು ಎಕರೆ ಜಾತ ಉಳ್ಕೊಂಡಿದ್ದು ಮೂವತ್ತ ಆ ಮೂವತ್ತ ನಾಲ್ಕು ಎಕರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಇದು ಸರ್ವೆ ಕಾಲ ತಪ್ಪಾಯ್ತು. ಇದರಲ್ಲಿ ಉಳ್ಕೊಂಡಿರೋ ನಂಬರ್ಗಳೇ ಇವಾಗ ನಾವೇ ಅಪ್ಲೈ ಮಾಡ್ತಕ್ಕಂಥ ನಂಬರ್ಗಳು. ನಾವ್ ಯಾಕೆ ಅಪ್ಲೈ ಮಾಡಿದ್ವಿ ಅಂದ್ರೆ, ನೀವೇ ರೈತನಿಗೆ ಗೊತ್ತಿಲ್ಲ, ಸರ್ವೆ ಕಾಲದಲ್ಲಿ ಉದ್ದೇಶಪೂರ್ವಕವಾಗಿ ನೀವು ಅವರ ಸ್ವಂತ ಜಮೀನನ್ನ ಖರಾಬಲ್ಲಿ ನಮೂದು ಮಾಡಿದ್ರಿ ಅಂತೇಳಿ ರೈತನಿಗೆ ಗೊತ್ತಿಲ್ಲ, ಪಾಪ ಚಿಕ್ಕಮರಿ ಕುಟುಂಬಕ್ಕೆ ಗೊತ್ತಿಲ್ಲ. ಇವತ್ತು ಆ ಕಾನ್ವೆಂಟ್ ಗ್ರೂಪ್ನವರು ಎಂಟೈರ್ ಗ್ರಾಮವನ್ನು ತಗೊಂಡ್ಬಿಟ್ರು. ಎಂಟೈರ್ ಗ್ರಾಮ ತಗೊಂಡಾಗ ಆ ಗ್ರಾಮದಲ್ಲಿ ವಸತಿ ಇಲ್ಲ, it's called ಬೇಚರಾಕ್. ಆ ಗ್ರಾಮ ತಗೊಂಡಾಗ ಗ್ರಾಮದಲ್ಲಿರ್ತಕ್ಕಂಥ ಕೆರೆನೂ ಅವ್ರದೇ. ನನ್ನ ನಮ್ಮ ಕಂದಾಯ ಹೇಳ್ತಾ ಇದ್ರು ಕಾಲ್ದವ್ರಿಗೆ ಹೋಗುತ್ತೆ ಅಂತ. ಕಾಲ್ದಾರ್ ಎಲ್ಲಿಗೆ ಹೋಗುತ್ತೆ? ಆ ಜಮೀನಲ್ಲಿ ಪ್ರಾರಂಭ ಆಗ್ತದೆ, ಅದೇ ಜಮೀನಲ್ಲಿ ಹೆಂಡಾಗ್ತದೆ. ಮಾತಾಡ್ಬೇಕಾದ್ರೆ ಬದಲು ಮಾತಾಡಲಿಲ್ಲ ಅಧ್ಯಕ್ಷರೇ. ಅವರು ಬಹಳ ಸತ್ಯ ಹರಿಶ್ಚಂದ್ರ ರೀತಿಯ ಕಂದಾಯ ಮಂತ್ರಿಗಳು ಸಾಧನೆ ಮಾಡಿಕೊಂಡು ಕ್ರಮ ತಗೊಳ್ತೇವೆ ಅಂತ. ಅಧ್ಯಕ್ಷರೇ, ನಾನು ಹೇಳ್ತೀನಿ, ನಮ್ಮ ಸ್ವಂತ ಜಮೀನನ್ನ ನೀವು ಖರಾಬ್ ಅಂತ ಬರ್ಕೊಂಡು ಸುಮಾರು ಏಳು ವರ್ಷಗಳ ಕಾಲ ಸಾವಿರದ ಇನ್ನೂರು ಪುಟಗಳ ವರದಿ ತರಿಸಿಕೊಂಡು ಹದಿನಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟು ಆ ಆರ್ I, V A ಮತ್ತೆ ಎ ಸಿ, ತಹಸೀಲ್ದಾರ್ ಮತ್ತೆ ಡಿ ಡಿ ಎಲ್ ಆರ್ ಇಷ್ಟು ಅಧಿಕಾರಿಗಳ ಸಮಯವನ್ನ ನೀವು ವ್ಯರ್ಥ ಮಾಡಿದ್ದು ಯಾರ ಅಧ್ಯಕ್ಷರೇ? ಅರ್ಜಿದಾರರ, ಗಾಲ್ಪ್ನವರ, ನಿಮ್ಮ ಈ ರಾಜೇಂದ್ರ ಕಟಾರಿಯವರ ಬೇಜವಾಬ್ದಾರಿತನ, ಕಂದಾಯ ಮಂತ್ರಿಗಳ ಈ ಬೇಜವಾಬ್ದಾರಿತನ, ಇದು ಅಮಾಯಕರಿಗೆ ಕೊಡ್ತಕ್ಕಂಥ ಶಿಕ್ಷೆ ಅಲ್ವಾ ಅಧ್ಯಕ್ಷರೇ? ಇವತ್ತು ನಾನು ಹೇಳ್ತೀನಿ ಅಧ್ಯಕ್ಷರೇ, ಇವತ್ತು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರ ಕೊಂಡ್ಕೊಂಡಿರ್ತಕ್ಕಂಥ ನೂರ ಐವತ್ತೈದು ವರ್ಷ ಹಿಂದೆ ಕೊಂಡ್ಕೊಂಡ ಜಮೀನನ್ನ ಇವತ್ತು ಖರಾಬ್ ಅಂತ ನೀವು ತಪ್ಪು ಮಾಡಿ ಇವತ್ತು ಹೇಳ್ತೀರಿ, ಆ ಯಾರು ಖರಾಬ್ ಅಂತ ಬರ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವ್ರನ್ನ ಹೊರದೂಡಿ, ಕ್ರಿಮಿನಲ್ ಕೇಸ್ ಹಾಕಿ. ಯಾಕೆ ಸ್ವಾಮಿ, ನಮ್ಮ ಜಮೀನನ್ನ ಖರಾಬ್ ಅಂತ ಬರ್ತಿದ್ದು ನಿಮ್ಮ ಇಲಾಖೆ. ಅಧ್ಯಕ್ಷರೇ, ನನ್ನ ಇಷ್ಟೇ ಪ್ರಶ್ನೆ. ಇವತ್ತು ಇವತ್ತು ನೀವು ಏಳು ವರ್ಷಗಳ ಕಾಲ ಪೂರ್ವಪರ ದಾಖಲೆ ಪರಿಶೀಲನೆ ಮಾಡದೆ ಕೇವಲ ಆ ಜಮೀನ ಕಂಪನಿ ಪರವಾಗಿ ಒಬ್ಬ ದಲಿತ ಶಾಸಕ ಇದ್ದಾರೆ ಒಂದು ಕಾರಣಕ್ಕೋಸ್ಕರ ಇವತ್ತು ನೀವು ಇಷ್ಟೆಲ್ಲ ತೊಂದರೆ ಕೊಟ್ಟು ಅವರ ವ್ಯಾಪಾರಕ್ಕೆ ತೊಂದರೆ ಮಾಡಿದ್ರಿ. ನೀವು ಸುಮಾರು ಆರು ತಿಂಗಳ ಕಾಲ ಪ್ರತಿದಿನ ಹೋಗೋದು, ಜಿಲ್ಲಾಧಿಕಾರಿಗಳು ಹೋಗೋದು, ಪಾಠ ಸರ್ವೆ ಮಾಡೋದು, ಎ ಸಿ ಹೋಗೋದು. ಅಧ್ಯಕ್ಷರೇ, ಕೋಟ್ಯಾಂತರ ಬಂಡವಾಳ ಹಾಕಿ ನನ್ನ ಭಾಗದಲ್ಲಿ ಬಡವರಿಗೆ ಒಂದು ಸಾವಿರ ಕೆಲಸ ಕೊಟ್ರೆ, ಒಂದು ಸಾವಿರ ಮಂದಿಗೆ ಕೆಲಸ ಕೊಟ್ಟ ಸಂಸ್ಥೆ ವಿರುದ್ಧ ಇಷ್ಟು ಕುಚೋದ್ಯ ಮಾಡ್ತಿರಲ್ಲ.
ಯಾವ ಕಾರಣಕ್ಕೋಸ್ಕರ ಅಧ್ಯಕ್ಷರೇ? ಅಧ್ಯಕ್ಷರೇ ಪಾಪ ಅವ್ರು ಹೇಳ್ತಾ ಅಧ್ಯಕ್ಷರೇ, ಆ ಕಾನ್ಫಿಡೆಂಟ್ ಪ್ರಾಜೆಕ್ಟ್ನವರು ಸೀಸರ್ ಆಯ್ತು ಅಧ್ಯಕ್ಷರೇ. ಪಾಪ ಅವ್ರು ದುಬಾಯಿಂದ ಕರ್ಕೊಂಡ್ಬಂದು ನಾನು ಇಲ್ಲಿ ಬಂಡವಾಳ ಹಾಕ್ರಪ್ಪ, ಗಾಲ್ಪ್ ಮಾಡ್ರಿ ಅಧ್ಯಕ್ಷರೇ. ಗಾಲ್ಪನ್ ಯಾರಿಗೂ ಮಾರ್ಲಿಕ್ಕೆ ಆಗೋದಿಲ್ಲ. ಈ ಖರಾಬ್ ಏನಿದೆ ಯಾರು ಡೆವಲಪ್ ಮಾಡಿಲ್ಲ, ಖಾತೆ ಮಾಡಿಸ್ಕೊಂಡಿಲ್ಲ, ಡಾಕ್ಯುಮೆಂಟ್ ಚೇಂಜ್ ಮಾಡ್ಕೊಂಡಿಲ್ಲ. ಆ ಗುಟ್ಟೆ ಅರ್ಪಣ ಹುಲ್ಲಿನ ಮಧ್ಯೆ ಬಿದ್ದಿದೆ ಅಧ್ಯಕ್ಷರೇ. ಯಾಕೆ ಮಾಡಿದ್ರು ಅಂದ್ರೆ ಆ ಒಂದು ಸಂಸ್ಥೆಗೆ ಕಳಂಕ ಬರಬಾರ್ದು ಅಂತೇಳಿ ಅವರು ಅರ್ಜಿ ಕೊಟ್ಟು ಬೆಲೆ ಕೊಡ್ರಪ್ಪ ಅಂತ ಕೇಳಿದ್ರೆ ನೀವು ಆ ಏಳು ವರ್ಷಗಳ ಕಾಲ ಹಿಂಸೆ ಕೊಟ್ಟು ಎರಡು ವರ್ಷಗಳಿಂದ ಉದ್ದೇಶಪೂರ್ವಕವಾಗಿ ಎಸ್ ಎನ್ ನಾರಾಯಣ ಸ್ವಾಮಿ ಪರವಾಗಿದ್ದಾನೆ, ಏನಾದ್ರೂ ಮಾಡಿ ಅವನು ತೊಂದರೆ ಮಾಡಬೇಕು ಎಂದು ಇಡಲ್ ಎಜೆಂಡಾ. ಇವತ್ತು ತೊಂದರೆ ಕೊಟ್ರಲ್ಲ, ಇವತ್ತು ಹೇಳ್ತೇನೆ ಅಧ್ಯಕ್ಷರೇ, ಅದು ಸರ್ಕಾರಿ ಜಮೀನೆಲ್ಲ ಪ್ರೂವ್ ಮಾಡ್ಲಿಕ್ಕೆ ನನಗೆ ನೂರ ಐವತ್ತು ನಾಲ್ಕು ವರ್ಷ ದಾಖಲೆಗಳಿದ್ದಾವೆ. ನಾನು ಅರ್ಜಿ ಕೊಡ್ತೇನೆ. ಇವತ್ತು ನೀವೇನು ಇವತ್ತು ನಮಗೆ ತೊಂದರೆ ಕೊಟ್ಟಿದ್ದೀರಿ, ಇವತ್ತು ನೀವು ಹೇಳ್ತೀರಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ತಗೊಳ್ಳಿ ಅಂತ. ನಾನು ಹೇಳ್ತೀನಿ ಅಧ್ಯಕ್ಷರೇ, ಸುಮಾರು ನೂರ ಐವತ್ತ ನಾಲ್ಕು ವರ್ಷ ಹಿಂದೆ ಯಾರು ಕ್ರಯ ಮಾಡಿದ್ರು ಅವ್ರ ಮೇಲೆ ತಗೋಬೇಕಾ? ಯಾರು ಸರ್ಕಾರಕ್ಕೆ ಐವತ್ತೊಂಬತ್ತು ದೇಶ ಮೇಲೆ ತಗೊಂಡ್ರು ಅವ್ರ ಮೇಲೆ ತಗೋಬೇಕಾ? ಇಲ್ಲ ಅಂದ್ರೆ ಇನಾಬ್ಲೇಷನ್ ಅಲ್ಲಿ ಹಾಕ್ತಲ್ಲಿ ಯಾವ ಡೆಪ್ಯೂಟಿ ಕಮಿಷನರ್ ಅವರು ನೂರ ತೊಂಬತ್ತೊಂದು ಎಕರೆ ಮಂಜೂರು ಮಾಡಿದ್ರು ಅವ್ರ ಮೇಲೆ ತಗೋಬೇಕಾ? ಇಲ್ಲ ಅದಾದ ನಂತರ ಯಾರು ಖಾತೆ ಮಾಡಿದ್ರು ಅವ್ರ ಮೇಲೆ ತಗೋಬೇಕಾ? ಅಧ್ಯಕ್ಷರೇ, ಇದಾದ ನಂತರ ಯಾರು ಇವತ್ತು ಒಬ್ಬ ಡೆಪ್ಯೂಟಿ ಕಮಿಷನರ್ ಅವರು ಆ ಪ್ರಾಪರ್ಟಿನ ಆಕ್ಷನ್ ಹಾಕ್ತಾರೆ. ಆ ಪ್ರಾಪರ್ಟಿ ಆಕ್ಷನ್ ಆದಾಗ ಕೊಂಡ್ಕೊಂಡಲ್ಲ ಚಿಕ್ಕಮನೆಯಪ್ಪ, ಅದು ಅವ್ರ ತಪ್ಪ, ಅಥವಾ ಆಕ್ಷನ್ ಮಾಡಿದ್ರಲ್ಲ ಆ ಜಿಲ್ಲಾಧಿಕಾರಿಗಳ ಕ್ರಮ ತಗೋಬೇಕಾ? ಅದ ನಂತರ ಸುಮಾರು ಹತ್ತು ಓನರ್ ಬದಲಾವಣೆ ಆಗ್ತಾರೆ ಅಧ್ಯಕ್ಷರೇ. ಅವ್ರು ಎಲ್ಲರೂ ಖಾತೆಗೆ ಮಾಡಿದ್ದಾರೆ, ಆ ಅಧಿಕಾರಿಗಳ ಕ್ರಮ ತಗೋಬೇಕಾ? ಇವತ್ತು ಗೌರವಾನ್ವಿತ ಕಂದಾಯ ಮಂತ್ರಿಗಳು ಬಹಳ ಉದ್ದುದ್ದ ಮಾತುಗಳು ಆಡ್ತಾರೆ, ಬಹಳ ಸತ್ಯಚರ ಮಾತುಗಳಾಡ್ತಾರೆ.
ಆಯ್ತು, ಈಗ ಅವ್ರಿಲ್ಲ.
ಇವ್ರಿಗೆ ಪಾಪ ಕಟಾರಿ ಅವರು ಅಧ್ಯಕ್ಷರೇ, ಈ ಕಟಾರಿ ಅವರು ಜನರಿಗೆ ಒಳ್ಳೇದ್ ಮಾಡ್ತಾ ಇಲ್ಲ ಪಾಪ. ಬಹಳ ಜನ ಅಧ್ಯಕ್ಷರೇ, ಒಂದ್ ಮಾತು ಹೇಳ್ತೀನಿ, ಐವತ್ತೈದು ಜನ ಎಂ ಎಲ್ ಎಗಳು ಅವರು ವರ್ಗಾವಣೆ ಮಾಡೋ ಸಹಿ ಹಾಕ್ಕೊಟ್ರು ಅಧ್ಯಕ್ಷರೇ. ಸಹಿ ಹಾಕ್ಬಿಟ್ರು. ಆಮೇಲೆ ಕೇಳ್ತಾರೆ, ಅಯ್ಯೋ ಟ್ರಾನ್ಸ್ಫರ್ ಮಾಡಿಲ್ಲ ಅಂದ್ರೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ಎಂ ಎಲ್ ಎಗಳು ಭಯ ಪಡ್ತಾರೆ ಅಧ್ಯಕ್ಷರೇ. ಒಬ್ಬ ಶಾಸಕರು ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಭಯ ಪಡ್ತಾರೆ ಅಂದ್ರೆ ಇನ್ನು ಅವರ ಟಾರ್ಚರ್ ಯಾವ ಮಟ್ಟಕ್ಕಿರುತ್ತೆ ಅಂತ ತಾವು ಯೋಚನೆ ಮಾಡಬೇಕು ಅಧ್ಯಕ್ಷರೇ. ನಾನು ಕಣ್ಣಾಗೆ ನನ್ನ ಮೂವತ್ತು ವರ್ಷಗಳಲ್ಲಿ ನಿಮ್ಮಂತ ಅಧ್ಯಕ್ಷರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಕಂಟಿನ್ಯೂಸ್ ರಾತ್ರಿ ಹನ್ನೊಂದು ಇರ್ತಕ್ಕಂಥ ಸಭೆ ನಡೆಸೋ ಅಧ್ಯಕ್ಷರನ್ನ ನಾನು ಯಾವತ್ತು ನೋಡಿಲ್ಲ ಅಧ್ಯಕ್ಷರೇ. ಈ ನಿಮ್ಮ ಜನಪರ ಕಾಳಜಿ, ಬಡವರ ಪರ ಕಾಳಜಿ ನೋಡಿದ್ರೆ ಬಹಳ ಖುಷಿ ಆಗುತ್ತೆ ಅಧ್ಯಕ್ಷರೇ. ಅಧ್ಯಕ್ಷ ಇಷ್ಟೇ ಹೇಳ್ತೀನಿ, ನಮ್ಮ ಕೆಲಸದ ಪರ ಇಲ್ಲ, ನಮ್ಮ ಜಮೀನು, ಆ ಜಮೀನನ್ನ ಕಾನ್ವೆಂಟ್ ಗ್ರೂಪ್ ಸಾಬೀತು ಮಾಡಲಿಕ್ಕೆ ಎಲ್ಲಾ ದಾಖಲೆ ಇದ್ದಾವೆ. ನನ್ನ ಪ್ರಶ್ನೆ ಇವತ್ತು ನಾನು ಹೇಳ್ತೀನಿ, ನಮ್ಮ ಜಿಲ್ಲಾಧಿಕಾರಿಗಳಿಂದ ಬೆಲೆ ಕೊಂಡ್ಕೊಂಡಿರ್ತಕ್ಕಂಥ ಜಮೀನನ್ನ ನೀವು ನಿಮ್ಮ ಜಮೀನು ಅಂತ ಹೇಳಿ ಇಷ್ಟು ದಿವಸಗಳಿಗೆಲ್ಲ ಹಿಂಸೆ ಕೊಟ್ಟಿರ್ತಕ್ಕಂಥ ಕಂದಾಯ ಮಂತ್ರಿಗಳ ಮೇಲೆ, ಈ ಕಂದಾಯ ಯಂತ್ರ ಜವಾಬ್ದಾರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ರಾಜೇಂದ್ರ ಕಟಾರಿ ಮೇಲೆ ಕ್ರಮ ತಗೊಂಡು ಕೇಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ ಅಧ್ಯಕ್ಷರೇ. ಯಾಕಂದ್ರೆ ಇದು ನನ್ನ ಒಬ್ಬ ಪ್ರಶ್ನೆ ಆದ್ರೆ ಇಡೀ ರಾಜ್ಯದಲ್ಲಿ ಅನೇಕ ಜನ ಬಾಯಿಂದ ಇರ್ತಕ್ಕಂಥವರು, ಶಕ್ತಿ ಇರ್ತಕ್ಕಂಥವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು ಇವತ್ತು ರೆವಿನ್ಯೂ ಇಲಾಖೆಗಳಿಗೆ ಬರೋದಕ್ಕೆ ಬಹಳಷ್ಟು ತೊಂದರೆ ಬರ್ತಾ ಅಧ್ಯಕ್ಷರೇ. ಅಧ್ಯಕ್ಷ, ಒಂದು ಮಾತ್ರ ಹೇಳ್ತೀನಿ, ಒಂದು ಮಾಹಿತಿ ಕೊಟ್ಟಿದ್ದಾರೆ ಅವರು. ಈ ರಾಜ್ಯದಲ್ಲಿ ಹದಿನೈದು ಲಕ್ಷ ಎಕರೆ ಒತ್ತುವರಿ ಆಗಿದೆ ಅಂತ ಮಾಹಿತಿ ಕೊಡ್ತಾರೆ ಅಧ್ಯಕ್ಷರೇ. ಅಂದ್ರೆ ಅಧ್ಯಕ್ಷರೇ, ಸರಿಸುಮಾರು ಮೂವತ್ತೊಂದು ಜಿಲ್ಲೆಯಲ್ಲಿ ಒತ್ತುವರಿ ಆಗಿದೆ ಅಧ್ಯಕ್ಷರೇ.
ಇನ್ನೆಷ್ಟು ಹೊತ್ತಿದೆ?
ಎರಡೇ ನಿಮಿಷ ಆಗೋಯ್ತು. ಮೂವತ್ತೊಂದು ಜಿಲ್ಲೆಯಲ್ಲಿ ಒತ್ತುವರಿ ಆಗಿದೆ. ಕ್ರಮ ತಗೊಂಡ್ರೆ ಇವತ್ತು ಮೂವತ್ತೊಂದು ಜಿಲ್ಲೆಯ ಯಾವ ಜಿಲ್ಲಾಧಿಕಾರಿ ಕೆಲಸ ಮಾಡೋದಿಲ್ಲ, ಯಾವ ಎ ಸಿ ಕೆಲಸ ಮಾಡೋದಿಲ್ಲ, ಯಾವ ತಹಸೀಲ್ದಾರ್ ಕೆಲಸ ಮಾಡೋದಿಲ್ಲ. ಇಲ್ಲಿ ಕೂತ್ಕೊಂಡು ಸನ್ಮಾನ್ಯ ಕಟಾರಿ ಅವರು ಅಧಿಕಾರಿಗಳು ಹೀಗೆ ಬರೆಯೋದು, ಹೀಗೆ ಬರೀಬೇಕು ಅಂತ ಇಲ್ಲಿ ಕರೆಸ್ಕೊಳ್ಳೋದು, ಅದನ್ನು ಸಭೆ ಆಂತರಿಕ ವಿಷಯಗಳ ಬಗ್ಗೆ ಚರ್ಚೆ ಮಾಡುವ ರೀತಿಯಲ್ಲಿ ನೀವು ವರದಿಯನ್ನು ಕೊಡಬೇಕು, ಇಲ್ಲವಾದಲ್ಲಿ ನಿಮ್ಮ ಮೇಲೆ ಶಿಸ್ತು ತಗೊಳ್ತೇನೆ ಅಂತ. ಅಧ್ಯಕ್ಷರೇ, ಈ ರೀತಿಯಾಗಿ ಅಧಿಕಾರಿಗಳನ್ನ ಬೆದರಿಸಿ ರಿಪೋರ್ಟ್ ತರಿಸ್ಕೊಳ್ತಕ್ಕಂಥ ಅಧಿಕಾರಿನ ನನ್ನ ಮೂವತ್ತೈದು ವರ್ಷ ರಾಜಕೀಯ ಅನುಭವದಲ್ಲಿ ನಾನು ಮೊದಲನೇ ಬಾರಿ ನೋಡಿದ್ದ ಅಧ್ಯಕ್ಷತೆ. ಇವರಿಗೆ ಅಂಕುಶ ಹಾಕೋರೇ ಇಲ್ಲ, ಧೈರ್ಯ ಅವರಿಗೆ. ಐವತ್ತೈದು ಜನ ಶಾಸಕರು ಸಹಿ ಮಾಡಿಕೊಟ್ರು ಕೂಡ ನಮ್ಮನ್ನು ಏನೂ ಮಾಡಕ್ ಆಗಿಲ್ಲ ಅಂತೇಳಿ ಅದರ ಮುಂಚೂಣಿಯನ್ನ ನಾನೇ ವಹಿಸ್ತೇನೆ ಅಂತೇಳಿ ನನ್ನ ಮೇಲೆ ಟಾರ್ಗೆಟ್ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನ್ ನನಗೋಸ್ಕರ ಮಾಡಲಿಲ್ಲ ಅಧ್ಯಕ್ಷರೇ. ಈ ರಾಜ್ಯದ ಅನೇಕ ಬಡವರು, ಎಸ್ ಸಿ ಎಸ್ ಟಿ ಅವರು ಆ ಜಮೀನು ಪರ್ಮಿಷನ್ ತಗೋ ಬರ್ತಾ ಅಧ್ಯಕ್ಷರೇ, ಅವ್ರ ಕಷ್ಟ ನೋಡ್ಬೇಕು ನೀವು. ಖಾತೆಗಳಾಗೋದಿಲ್ಲ, ಅಧಿಕಾರಿಗಳು ತಿದ್ದುತ್ತಾರೆ, ಇವರು ಹೇಳ್ತಾರೆ ನಾವು ಸ್ವಚ್ಛವಾಗಿದ್ದೇವೆ ಅಂತ. ಸಾಧ್ಯನೇ ಇಲ್ಲ ಅಧ್ಯಕ್ಷರೇ. ಇವತ್ತು ಈ ಕಾನ್ಫಿಡೆಂಟ್ ಕಂಪನಿಯವರು ಏನು ಏಳು ವರ್ಷಗಳಿಂದ ಹದಿನಾರು ಬಾರಿ ಆ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ. ಇಂಥ ಜಮೀನುಗಳನ್ನ ಇಪ್ಪತ್ತು ಜಮೀನುಗಳನ್ನ ಕೊಂಡ್ಕೋಬೋದಾಗಿತ್ತು. ಕೇವಲ ಗೌರವಕ್ಕೋಸ್ಕರ ಸಂಸ್ಥೆ ಮೇಲೆ ನಾಳೆ ದಾರಿಯಲ್ಲಿ ಹೋಗ್ತಕ್ಕಂಥ ಯಾವುದೋ ಸಂಘ ಸಂಸ್ಥೆಗಳವರು, ಯಾವುದೋ ರೈತ ಸಂಘದವರು ಅರ್ಜಿ ಹಾಕಿ ಅವಮಾನ ಮಾಡಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ಏಳು ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಕೂಡ ಕಡೆಗೆ ಇವರು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಅಧ್ಯಕ್ಷರೇ.
ಇದು ಸರಿನಾ ಅಧ್ಯಕ್ಷರೇ? ಇದು ಧರ್ಮನ? ಏನ್ ಈ ರಾಜ್ಯದ ಕಾನೂನು ಇಲ್ವಾ?
ಓಕೆ,
ಸಿದ್ದರಾಮಯ್ಯ ಅಂತ ಬಡವರ ಪರ ಇರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರ್ತಕ್ಕಂಥವ್ರು ಕಂದಾಯ ಮಂತ್ರಿಗಳು, ಇದ್ದ ಅಧಿಕಾರಿಗಳು. ಅಧ್ಯಕ್ಷರೇ, ಇದು ಮಾತಾಡ್ತಾ ಹೋದ್ರೆ ಬಹಳ ಮಾತಾಡ್ತೀನಿ, ಸಮಯ ಆಗಿದೆ, ಅರ್ಧ ಗಂಟೆ ಆಗಿದೆ. ದಯಮಾಡಿ ನನಗೆ ಅವಕಾಶ ಕೊಟ್ಟಿದ್ದೀರಿ, ತಮ್ಮ ಬಗ್ಗೆ ನನಗೆ ಬಹಳಷ್ಟು ಕೂಡ ಗೌರವ ಇದೆ.
ನಾಳೆ ಕಂದಾಯ ಮಂತ್ರಿ ಬರ್ಲಿ, ಬಂದು ಮಾತಾಡುವ ಜೊತೆ.
ಇಷ್ಟೇ ಹೇಳ್ತೀನಿ, ಇವತ್ತು ಯಾವುದೇ ಈ ರಾಜ್ಯದ ಬಡವನಿಗೆ ಅನ್ಯಾಯ ಆಗ್ಬಾರ್ದು ಅಧ್ಯಕ್ಷರೇ. ನಾನು ಈ ರಾಜ್ಯದ ಯಾವ ಬಡವರಿಗೆ, ದಲಿತರಿಗೆ, ಯಾರಿಗೆ ಅನ್ಯಾಯ ಆಗಿಲ್ಲ ಅಧ್ಯಕ್ಷರೇ. ನನಗೇನು ಭಯ ಇಲ್ಲ, ದನಿ ಎತ್ತೇನೆ, ಯಾರ ಮೇಲೆ ಬೇಕಾದ್ರೂ ಫೈಟ್ ಮಾಡ್ತೇನೆ. ಯಾಕಂದ್ರೆ ನನಗೆ ಯಾವುದೇ ಸ್ವಾರ್ಥ ಇಲ್ಲ ಅಧ್ಯಕ್ಷರೇ.
ಓಕೆ,
ಆದ್ರಿಂದ ತಮ್ಮ ಮುಖಾಂತರ ನಾನು ಇವತ್ತು ಮನವಿ ಮಾಡ್ತೇನೆ, ಏನಿವತ್ತು ಸ್ವಂತ ಜಮೀನನ್ನ ಸರ್ಕಾರಿ ಜಮೀನಂತ ಭರಿಸಿ ಇವತ್ತು ತೊಂದರೆ ಕೊಟ್ಟಂತಹ ಕಂದಾಯ ಸಚಿವರ ಮೇಲೆ, ಪ್ರಧಾನ ಕಟಾರಿ ಮೇಲೆ ಕ್ರಮ ತಗೊಂಡು ನ್ಯಾಯ ಕೊಡಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ ಅಧ್ಯಕ್ಷರೇ.
ಸಚಿವರಿಲ್ಲ, ಡೆಲ್ಲಿಯಲ್ಲಿದ್ದಾರೆ, ನಾಳೆ ಬರ್ಲಿ. ಈಗ ಸಭೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭಿಸಲಾಗುತ್ತದೆ.